ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವನಾಡು, ಶರಣರ ನಾಡು, ಅನುಭವ ಮಂಟಪ ಬಸವ ಕಲ್ಯಾಣದಿಂದ ಈ ಮುಂಜಾನೆಯ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು. ಒಂದು ಮಹಾತ್ಮ ಬಸವಣ್ಣನವರ ವಚನ. ಅರಗು ತಿಂದು ಕರಗುವ ದೈವಗಳು ಎಂತು ಸರಿಯೆಂಬೆನಯ್ಯ, ಉರಿಯ ಕಂಡರೆ ಮುರುಟುವ ದೈವಗಳು ಎಂತು ಸರಿಯೆಂಬೆನಯ್ಯ, ಅವಸರ ಬಂದರೆ ಮಾರುವ ದೈವಗಳು ಎಂತು ಸರಿಯೆಂಬೆನಯ್ಯ, ಅಂಜಿಕೆಯಾದರೆ ಹೂಳುವ ದೈವಗಳು ಎಂತು ಸರಿಯೆಂಬೆನಯ್ಯ. ಸಹಜ ಭಾವ, ನಿಜ ಐಕ್ಯ, ನಮ್ಮ ಕೂಡಲ ಸಂಗಮ ದೇವ ಒಬ್ಬನೇ ದೇವ ಕಾಣಿರಣ್ಣ, ಒಬ್ಬನೇ ದೇವ ಕಾಣಿರಣ್ಣ. इस वचन के अंदर बिल्कुल क्लियर कट है, इंसानों के हाथों से बनाया मूर्ति के अंदर कभी भगवान नहीं मिल सकता। इसीलिए तो बारहवीं शताब्दी के अंदर अनुभव मंटप में महात्मा बसवन्ना जी, जिसको माँ नहीं बाप नहीं, उन्हें पैदा भी नहीं है, उनको मौत भी नहीं है, वैसा सृष्टि का मालिक का एक गोलाकार इष्टलिंग दिए और तुम्हारा भगवान तुम्हारा। ಅದಕ್ಕೆ ಕನ್ನಡದಲ್ಲಿ ಹೇಳುತ್ತಾರೆ, ನಿಮ್ಮ ಅರಿವೇ ನಿಮಗೆ ಗುರು, ನಿಮ್ಮ ದೇಹವೇ ನಿಮಗೆ ದೇವಸ್ಥಾನ. ಈ ಸತ್ಯವನ್ನು, ये सच्चाई दिखाए वाले Basava Kalyan का इतिहास है। इसीलिए इस भारत देश के अंदर एक लिंगायत धर्म स्थापन हो गए। बस ये विचार आप पूरे देशवासियों को प्रचार करना चाहिए। और एक चन्ना बसवण्णा जी का वचन, ವಾರ ಏಳು ಕುಲ ಹದಿನೆಂಟು ಎಂಬುವರು, ಇದು ನಾವು ನಂಬುವುದಿಲ್ಲ. ಹಗಲೊಂದು ವಾರ, ಹಗಲೊಂದು ವಾರ, ಇರುಳೊಂದು ವಾರ, ಭವಿಗಳ ಒಂದು ಕುಲ, ಭಕ್ತನದೊಂದು ಕುಲ, ಇದು ನಾವು ಬಲ್ಲೆವು ಕಾಣ ಕೂಡಲ ಚನ್ನ ಸಂಗಮ ದೇವ. इस वचन क्या सिखाता है, दिन और रात ये प्रकृति चलते रहता है। इसी चलते रहने की वजह से इस धरती पे इंसान, जानवर, प्राणी, पक्षी, पेड़ पौधे, नदियां सब चलनशील में रहता है। तो सृष्टि का मालिक का एक सैंपल इष्टलिंग देकर इस ब्रह्मांड का तत्व हमको बस, बसवा कल्याण के अंदर शरणों ने दिया है। भव्य बोले तो जो झूठे प्रचार करके पेट भरने वाले, भक्त बोले तो सृष्टि का ज्ञान हमारे शरणों का, बसवादी शरणों का ये होता है। तो अभी कुछ मोबाइल में आ रहा है, ಬಸವಾದಿ ಶರಣರ ಹಿಂದೂ ಸಮಾವೇಶ.
तो इनका मकसद क्या मालूम होता है, फिर दोबारा देशवासियों को गुलाम बनाने का एक बहुत बड़ा षड्यंत्र है। तो हिंदू के जो विचारों में जो भी है वो पूरे निकाले गए हमारे Basava Kalyan के Anubhava mantapa के शरणों ने। जितने भी अज्ञानता का ईद है, जो सब ईद भी पूरे एक अवैज्ञानिक है, उसके विरोध में वचನ लिखे हुए। जैसे कि ಇನ್ನೊಂದು ಬಸವಣ್ಣನವರ ವಚನ, ಸಗಣಿಯ ಬೆನಕಂಗೆ ಸಂಪಿಗೆ ಅರಳಿನಲ್ಲಿ ಪೂಜಿಸಿದರೆ ರಂಜನೆ ಆಗುವುದಲ್ಲದೆ ಅದರ ಗಂಜಳ ಬಿಡದು ನೋಡೋಣ. ಈ ಮಣ್ಣ ಪುತ್ಥಳಿ ಜಲದಲ್ಲಿ ತೊಳೆದರೆ ನಿಚ್ಚ ನಿಚ್ಚಕ್ಕೆ ಕೆಸರಾಗುವುದಲ್ಲದೆ ಅದರ ಅಚ್ಚುಗ ಬಿಡದು ನೋಡೋಣ. ಈ ಲೋಕದ ಮಾನವನಿಗೆ ಶಿವದೀಕ್ಷೆ ಕೊಟ್ಟರೆ ಕೆಟ್ಟವನೇಕೆ ಸದ್ಭಕ್ತನಾಗುವನು ಕೂಡಲ ಸಂಗಮ. तो बुरे लोग हमेशा सच्चाई को मिटाने का काम करते रहते हैं इस भारत देश के अंदर। अभी से नहीं, बहुत जमाने से चलता रहा। तो आज ಬಸವಾದಿ ಶರಣರ ಹಿಂದೂ ಸಮಾವೇಶ ಅಂದರೆ ಅವ್ರು ಯಾರು ಕೂಡ ಬಸವಣ್ಣನವರನ್ನು ಧರ್ಮಗುರು ಅಂತೇಳಿ ಒಪ್ಪಿಕೊಂಡು ಏಕದೇವ ಉಪಾಸನೆ, ಏಕಲಿಂಗಾನಿಷ್ಠವಂತರಾಗಿ ಬದುಕಿದರೆ ಮಾತ್ರ ಆ ಕಾರ್ಯಕ್ರಮಕ್ಕೆ ಬೆಲೆ ಸಿಗುತ್ತದೆ. ಇಲ್ಲ ಹೋದರೆ ಅದು ಒಂದು ಡೂಪ್ಲಿಕೇಟ್ ಕಾರ್ಯಕ್ರಮ ಆಗಿಬಿಡುತ್ತದೆ. ಯಾಕಂದರೆ ಬಸವಣ್ಣನವರ ಸಂಸ್ಕಾರ ಅವ್ರ ಹತ್ತಿರ ಇಲ್ಲ. ಇನ್ನೊಂದು ಬಸವಣ್ಣನವರ ವಚನ, ಶ್ರೀ ವಿಭೂತಿ ಹೋಸದವರ, ಶ್ರೀ ರುದ್ರಾಕ್ಷಿ ಧರಿಸದವರ, ನಿತ್ಯಲಿಂಗಾರ್ಚನೆ ಮಾಡದವರ, ನಿತ್ಯಲಿಂಗಾರ್ಚನೆ, ಸದ್ಭಕ್ತರ ಸಂಘದಲ್ಲಿ ಇರದವರ, ಜಂಗಮವೇ ಲಿಂಗವೆಂದು ಅರಿಯದವರ. ಇದು ನಿತ್ಯಲಿಂಗಾರ್ಚನೆ, ಜಂಗಮವೇ ಲಿಂಗವೆಂದು ಅರಿಯದವರ ಎನಗೊಮ್ಮೆಯೂ ತೋರದಿರಯ್ಯ ಕೂಡಲ ಸಂಗಮ ದೇವ, ಶರಗೊಡ್ಡಿ ಬೇಡುವೆ ನಿಮ್ಮ ಧರ್ಮ. ಇದರ ಅರ್ಥ ಬಿಲ್ಕುಲ್ ಕ್ಲಿಯರ್ ಅದ. ಯಾಕೆಂದರೆ ಈ ಸಂಸ್ಕಾರ ಯಾರ ಹತ್ತಿರ ಇರುವುದಿಲ್ಲವೋ ಅವ್ರು ಯಾರು ಕೂಡ ಬಸವಣ್ಣನವರ ವಿಚಾರಗಳನ್ನು ತಾವು ಆಚರಿಸುವುದಿಲ್ಲ, ಇನ್ನೊಬ್ಬರನ್ನು ಆಚರಿಸಲು ಬಿಡುವುದಿಲ್ಲ. ಇವರು ಮುಗ್ಧ ಬಡವರ ಮೇಲೆ ಸುಳ್ಳು ಗೊಳ್ಳು ಪೊಳ್ಳು ಹೊಳ್ಳು ವಿಚಾರ ಹಾಕ್ತಕ್ಕಂಥದ್ದು ಮಾಡ್ತಾ ಬಂದಿದ್ದಾರೆ, ಇನ್ನು ಮುಂದೆ ಮಾಡ್ತಾನೆ ಇರ್ತಾರೆ. ಆದ್ದರಿಂದ ಅರಿತವರು, ವಚನಗಳನ್ನು ಓದಿದವರು, ಅರ್ಥ ಮಾಡಿಕೊಂಡವರು ಇಂತಹ ವಿಚಾರಗಳಿಗೆ ನಾವು ಇವತ್ತ ಸತ್ಯ ಶರಣರ ವಚನಗಳನ್ನು ಅರಿತುಕೊಂಡು ಓದಿ ನಾವು ಆದಷ್ಟು ಮಟ್ಟಿಗೆ ಸುಳ್ಳನ್ನು ತಿರಸ್ಕಾರ ಮಾಡಿ ಸತ್ಯದ ಬೆನ್ನು ಹತ್ತಿದರೆ ಮಾತ್ರ ಭಾರತೀಯರೆಲ್ಲರಿಗೂ ಒಳ್ಳೆಯದಾಗಲಿದೆ, ಕಲ್ಯಾಣವಾಗಲಿದೆ, ಮತ್ತು ಅವರ ಮನೆಗಳೆಲ್ಲವೂ ಕೂಡ ಒಂದು ಜ್ಞಾನಿಗಳ ಮನೆ ಆಗುತ್ತದೆ ಎಂದು ಹೇಳ್ತಾ ತಮ್ಮೆಲ್ಲರ ಮನಕ್ಕೆ ಮುಟ್ಟಿದೆ. ಆದರೆ ಈ ಭಾರತ ದೇಶದಲ್ಲಿರ್ತಕ್ಕಂಥ ಒಂದೂರ ನಲವತ್ತೈದು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಮಾಡುವಿರಿ ಎಂದು ಈ ಮೂಲಕ ನಾನು ವಿನಂತಿಸಿಕೊಳ್ಳುತ್ತಾ, ತಮ್ಮೆಲ್ಲರಿಗೂ ಒಂದು ವೇಳೆ ದೇಶಭಕ್ತಿ, ರಾಷ್ಟ್ರಭಕ್ತಿ ಮನದಲ್ಲಿ ಸತ್ಯವಾಗಿದ್ದರೆ ಎಲ್ಲ ನಾವೆಲ್ಲರೂ ಏಳ್ನೂರ ಎಪ್ಪತ್ತು ಜನ ಅಮರಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣರು, Basava Kalyanada ಶರಣರು ಬಸವಣ್ಣನವರನ್ನು ಗುಣಗಾನ ಮಾಡಿದ್ದಾರೆ, ಧರ್ಮಗುರು ಎಂದು ಒಪ್ಪಿಕೊಂಡಿದ್ದಾರೆ. ದೇಹವೇ ದೇವಾಲಯವೆಂದು ಅವರು ಜೀವನದಲ್ಲಿ ಅರಿತು ಆಚರಿಸಿ ಬದುಕಿದ ಇತಿಹಾಸ ನಮಗೆ ಸಿಗುತ್ತದೆ. ಹಾಂ, ಇನ್ನೊಂದು ಬಸವಣ್ಣನವರ ವಚನ, ಉಳ್ಳವರು ಶಿವಾಲಯ ಮಾಡುವರು, ನಾನೇನ ಮಾಡುವೆ ಬಡವನ ಎಂಬ ವಚನ ನಿಮಗೆಲ್ಲ ಗೊತ್ತಿಲ್ವಾ? ಹಾಂ, ಎನ್ನ ಕಾಲೇ ಕಂಬ, ಈ ದೇಹವೇ ದೇಗುಲ, ಈ ಶಿರವೇ ಹೊನ್ನದ ಕಳಸವಯ್ಯ ಕೂಡಲ ಸಂಗಮ ದೇವ. ಅಂದರೆ ಕೂಡಲ ಸಂಗಮ ಊರಲ್ಲ, ಈ ಶರೀರವೇ ಒಂದು ಕೂಡಲ ಸಂಗಮ ಇದೆ. ಈ ಬ್ರಹ್ಮಾಂಡದಲ್ಲಿ ಪಂಚಮಹಾಭೂತಗಳೇನಿವೆ ಅಲ್ಲ, ಈ ಸೃಷ್ಟಿಕರ್ತ ಎಲ್ಲ ಹೊರಗಡೆ ಎಲ್ಲ ಇದ್ದದ್ದು ಒಳಗಡೆ ಇದೆ, ಒಳಗಡೆ ಇದ್ದದ್ದೆಲ್ಲವೂ ಕೂಡ ಹೊರಗಡೆ ಇದೆ. ಈ ಸತ್ಯವನ್ನು ನಾವು ಅರಿತುಕೊಂಡು ಸರಳ ಜೀವನಕ್ಕಾಗಿ ನಮ್ಮ ಶರಣರ ವಿಚಾರಗಳನ್ನು ನಾವು ಮುಂದುವರಿಸಿಕೊಂಡು ಹೋಗಬೇಕು. ಈ ಭೂಮಿಯ ಮೇಲೆ ಬದುಕಿರುವವರೆಗೆ ಸತ್ಯ ಶರಣರಿಗೆ ಶರಣಾದರೆ ಮಾತ್ರ ನಮಗೆ ಮುಕ್ತಿ ಸಿಗುತ್ತದೆ ಎಂದು ಹೇಳುತ್ತಾ ಮತ್ತೊಮ್ಮೆ ಬಸವನಾಡು ಶರಣರ ನಾಡಿನಿಂದ ಸರ್ವರಿಗೂ ಶರಣು.